ಷೇರು ಮಾರುಕಟ್ಟೆಯಲ್ಲಿ ಆಗಿರುವಂತಹ ಮಹಾ ರಕ್ತಪಾತ ಇದು. ಟ್ರಂಪ್ ತೆರಿಗೆ ಯುದ್ಧಕ್ಕೆ ಷೇರು ಮಾರುಕಟ್ಟೆ ನಲುಗಿ ಹೋಗಿದೆ. ಭಾರತೀಯ ಷೇರು ಮಾರುಕಟ್ಟೆ ಕೂಡ ಅಲ್ಲೋಲ ಕಲ್ಲೋಲವಾಗಿದೆ. ಒಂದೇ ಗಂಟೆಯಲ್ಲಿ ಇಪ್ಪತ್ತು ಲಕ್ಷ ಕೋಟಿ ಸಂಪತ್ತು ನಷ್ಟವಾಗಿದೆ. ಒಂದೇ ಗಂಟೆಯಲ್ಲಿ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಅಂಶಗಳಷ್ಟು ಸೆನ್ಸೆಕ್ಸ್ ಸೂಚ್ಯಂಕ ಕುಸಿದಿದೆ. ಒಂಬೈನೂರಕ್ಕೂ ಹೆಚ್ಚು ಅಂಶಗಳಷ್ಟು ನಿಫ್ಟಿ ಸೂಚ್ಯಂಕ ಕುಸಿದಿದೆ. ಟ್ರಂಪ್ ತೆರಿಗೆ ಹೊಡೆತದ ಎಫೆಕ್ಟ್ ಇದು. ಭಾರತದ ಮೇಲೆ ಶೇಕಡ ಇಪ್ಪತ್ತಾರರಷ್ಟು ಪ್ರತಿ ಸುಂಕವನ್ನ ಟ್ರಂಪ್ ಹಾಕಿದ್ರು. ಟ್ರಂಪ್ ತೆರಿಗೆ ಹೊಡೆತಕ್ಕೆ ಭಾರತದ ಷೇರು ಮಾರುಕಟ್ಟೆ ತತ್ತರಿಸಿ ಹೋಗಿದೆ. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಬಹುತೇಕ ಷೇರು ಮಾರುಕಟ್ಟೆಗಳಲ್ಲೂ ಮಹಾ ಕುಸಿತ ಆಗಿದೆ. ಭಾರತದ ಮೇಲೆ ಶೇಕಡ ಇಪ್ಪತ್ತಾರರಷ್ಟು ಪ್ರತಿ ಸುಂಕ ಹಾಕಿದ್ದಂತಹ ಟ್ರಂಪ್ ಈ ತೆರಿಗೆ ಹೊಡೆತಕ್ಕೆ ಭಾರತದ ಶೇರ್ ಮಾರ್ಕೆಟ್ ತತ್ತರಿಸಿ ಹೋಗಿದೆ. ಜಗತ್ತಿನ ಬಹುತೇಕ ಷೇರು ಮಾರುಕಟ್ಟೆಗಳಲ್ಲೂ ಕೂಡ ಕುಸಿತ ಆಗಿದೆ. ಅಮೆರಿಕಾದ ಷೇರು ಮಾರುಕಟ್ಟೆಗಳಲ್ಲೂ ಕುಸಿತ ಆಗಿದೆ. ಟ್ರಂಪ್ ತೆರಿಗೆ ಯುದ್ಧ ಆರ್ಥಿಕ ಕುಸಿತಕ್ಕೆ ಕಾರಣವಾಗುತ್ತಾ? ಒಂದೇ ಗಂಟೆಯಲ್ಲಿ ಇಪ್ಪತ್ತು ಲಕ್ಷ ಕೋಟಿ ಸಂಪತ್ತು ನಷ್ಟವಾಗಿದೆ. ಹಾಗಾದ್ರೆ ಈ ತೆರಿಗೆ ಯುದ್ಧ ಆರ್ಥಿಕ ಕುಸಿತಕ್ಕೆ ಕಾರಣವಾಗುತ್ತಾ? ಟ್ರಂಪ್ ತೆರಿಗೆ ಎಫೆಕ್ಟ್ನಿಂದ ಭಾರತದ ಆರ್ಥಿಕತೆ ಕುಸಿಯತ್ತಾ? ಭಾರತದ ಜಿಡಿಪಿ ಶೇಕಡ ಒಂದರಷ್ಟು ಕುಸಿತವಾಗೋ ಆತಂಕ ಎದುರಾಗಿದೆ. ತೆರಿಗೆ ಯುದ್ಧದಿಂದ ಭಾರತಕ್ಕೆ ಏಳು ಬಿಲಿಯನ್ ಡಾಲರ್ ನಷ್ಟ ಅಂತ ಹೇಳಲಾಗ್ತಾ ಇದೆ. ಒಂದೇ ಗಂಟೆಯಲ್ಲಿ ಇಪ್ಪತ್ತು ಲಕ್ಷ ಕೋಟಿ ಸಂಪತ್ತು ನಷ್ಟವಾಗಿದೆ. ಭಾರತದ ಷೇರು ಮಾರುಕಟ್ಟೆಯನ್ನೇ ಅಲುಗಾಡಿಸ್ತಾ ಇದೆ. ಭಾರತಕ್ಕೆ ಏಳು ಬಿಲಿಯನ್ ಡಾಲರ್ ನಷ್ಟ ಅಂತ ಅಂದಾಜಿಸಲಾಗ್ತಾ ಇದೆ. ಅಮೆರಿಕಾದ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಮುಂದಾದ ಭಾರತ. ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳೋದ್ರ ಬಗ್ಗೆ ಅಮೆರಿಕ ಜೊತೆ ಚರ್ಚೆ ಆಗುತ್ತೆ. ತೆರಿಗೆ ಯುದ್ಧದಿಂದಾಗಿ ಭಾರತಕ್ಕೆ ಸಾಕಷ್ಟು ನಷ್ಟ ಆಗಿದೆ ಈಗಾಗಲೇ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಬಹಳ ದೊಡ್ಡ ಹೊಡೆತ ಕೊಟ್ಟಿದೆ ಷೇರು ಮಾರುಕಟ್ಟೆಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.